ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ, ಒಂದನೇ ತರಗತಿ, ಪಾಠ ಏಳು, ಕೋತಿ ಮತ್ತು ಅಳಿಲು. ಗದ್ಯ. ಪಾಠವನ್ನು ಓದಿ ಹೇಳಿ, ಮಕ್ಕಳಿಂದ ಹೇಳಿಸಿ. ಮಕ್ಕಳೇ, ಇವಾಗ ಪಾಠವನ್ನು ಓದೋಣ. ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಅದು ನೆಲದವರೆಗೆ ನೇತಾಡುತ್ತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತ್ತು. ಅದು ಕೋತಿಯ ಬಾಲ ನೋಡಿತು. ಆ ಜೋಕಾಲಿ ಎಷ್ಟು ಚೆಂದ ಎಂದು ಯೋಚಿಸಿತು. ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಕೋತಿಗೆ ಕಚಗುಳಿ ಆಯಿತು. ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು, ತಂಗಿ, ಏನು ಮಾಡುತ್ತಿರುವೆ? ನನಗೆ ಕಚಗುಳಿಯಾಗುತ್ತಿದೆ. ಆಗ ಅಳಿಲಿಗೆ ಗಾಬರಿಯಾಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ. ನನ್ನನ್ನು ಕ್ಷಮಿಸು ಎಂದು ಹೇಳಿತು. ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಕೇಳಿದ ಪದಗಳು. ಮಕ್ಕಳೇ, ಈ ಪಾಠ ಓದಿದ್ದೀವಲ್ಲ, ಆ ಪಾಠದಲ್ಲೇ ಇರೋದು ಇವೆಲ್ಲ ವರ್ಡ್ಸ್ಗಳು. ಇವಾಗ ಒಂದೊಂದಾಗಿ ಓದೋಣ. ಕೋತಿ, ಮರ, ಮೇಲೆ, ಕುಳಿ ಕುಳಿತಿರು, ಬಾಲ, ಉದ್ದ, ಅದು, ನೆಲ, ನೇತಾಡು, ಅಳಿಲು, ಕುಣಿದಾಡು, ಅಲ್ಲಿಗೆ ಬಂದಿತ್ತು, ನೋಡು, ಜೋಕಾಲಿ, ಎಷ್ಟು ಚಂದ, ಯೋಚಿಸು, ಜೀಕು, ಕಚಗುಳಿ ಆಯಿತು, ಕೆಳಗೆ, ನಗು, ಹೇಳು, ತಂಗಿ, ಏನು, ಮಾಡು, ಗಾಬರಿ, ಮಂಗಣ್ಣ, ಇದು, ತಿಳಿ, ಕ್ಷಮಿಸು, ಆಗು, ಬಿಡು.